ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಇಂದಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ವೃಷಭ ರಾಶಿಯವರಿಗೆ ಈ ಮಾಸ ಕೆಲವು ವಿಚಾರದಲ್ಲಿ ಅದೃಷ್ಟದ ಮಾಸ ಅಂತ. ಖಂಡಿತ ಹೌದು. ಪ್ರಮುಖವಾಗಿ ಈ ತಿಂಗಳು ನಾಲ್ಕನೇ ತಾರೀಕು ಗುರುವಾರ ಹುಣ್ಣಿಮೆ, ಅಂದರೆ ಪೌರ್ಣಿಮೆ ಇರತಕ್ಕಂಥದ್ದು. ಆ ದಿನ ವಿಷ್ಣುವಿನ ಆರಾಧನೆ ಯಥೇಚ್ಛವಾಗಿ ಮಾಡಿ ಖಂಡಿತವಾಗಿಯೂ ನಿಮಗೆ ಮನಸ್ಸಿನಲ್ಲಿ ಮನೆಯಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿ ಆಗುತ್ತೆ. ತುಂಬ ಜನ ನೀವು ಕೇಳ್ತಾ ಇರ್ತೀರ, ಮನೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ಇಲ್ಲ, ಸದಾಕಾಲ ಜಂಜಾಟದಿಂದ ಸಂಪೂರ್ಣ ಮನೆ ಕೂಡಿರುತ್ತೆ, ಯಾವುದೇ ಕೆಲಸ ಕಾರ್ಯವನ್ನ ನನ್ನ ಮನೆಯಲ್ಲಿ ಪ್ರಾರಂಭಿಸಬೇಕು ಅಂದ್ರೂ ಕೂಡ ನನಗೆ ಆಗ್ತಾ ಇಲ್ಲ, ಈ ರೀತಿ ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ ಪ್ರತಿನಿತ್ಯ ಮನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನ ಕೇಳಿಸ್ಕೊಳ್ಳಿ ಅಥವಾ ಓದಿ. ನಿಮ್ಮಲ್ಲಿರತಕ್ಕಂತಹ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ, ಜೀವನದಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿಯಾಗತಕ್ಕಂಥದ್ದು. ಹಾಗಾಗಿಯೇ ಈ ನಾಲ್ಕನೇ ತಾರೀಕಿಂದನೇ, ಅಂದರೆ ಹುಣ್ಣಿಮೆ ದಿನದಂದೇ ವಿಷ್ಣು ಸಹಸ್ರನಾಮವನ್ನು ಕೇಳಿಸ್ಕೊಳ್ಳೋ ಶುರು ಮಾಡಿ. ಖಂಡಿತವಾಗಿ ಸಂಪೂರ್ಣ ತಿಂಗಳು ನಿಮಗೆ ಲಾಭದಾಯಕವಾಗಿರುತ್ತೆ, ಸಂಪೂರ್ಣ ಜೀವನ ಸಂತೋಷದಿಂದ ಖುಷಿಯಿಂದ ಇರತಕ್ಕಂಥದ್ದು ಅಂತ. ಈ ಡಿಸೆಂಬರ್ ತಿಂಗಳು ವೃಷಭ ರಾಶಿಯವರಿಗೆ ಪ್ರಮುಖವಾಗಿ ನೀವು ಮಾಡತಕ್ಕಂತಹ ವ್ಯಾಪಾರ, ಯಾರಾದರೂ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದು ನಾನಾ ರೀತಿಯ ಸಮಸ್ಯೆಗಳನ್ನ ನಿಮ್ಮಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಅಥವಾ ಎಷ್ಟೇ ಲಾಭದಾಯಕವಾಗಿ ನಾಲ್ಕು ಜನ ಅಥವಾ ಇಬ್ಬರು ಮೂರು ಜನ ಪಾರ್ಟ್ನರ್ಶಿಪ್ ದುಡಿದ್ರು ಕೂಡ ಅದು ಲಾಭದಾಯಕವಾಗ್ತಾ ಇಲ್ಲ ಅಂಥೇಳಿ ಮನಸ್ಸಿನಲ್ಲಿ ಬೇಜಾರು, ಜನರೊಂದಿಗೆ ವಿರೋಧಗಳನ್ನು ಕಟ್ಟಿಕೊಂಡು ನಿಮ್ಮ ಮೂರು ಜನ ಅಥವಾ ನಾಲ್ಕು ಜನ ಮಧ್ಯೆ ಭಿನ್ನಾಭಿಪ್ರಾಯಗಳು ಯಥೇಚ್ಛವಾಗಿ ಆಗ್ತಿದ್ರೆ ಆ ಎಲ್ಲ ಸಮಸ್ಯೆಗಳು ಈ ಮಾಸದಲ್ಲಿ ದೂರವಾಗತ್ತೆ. ಗುರುವಿನ ಅನುಗ್ರಹದಿಂದ ವೃಷಭ ರಾಶಿಯವರಿಗೆ ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇರತಕ್ಕಂತಹ ಸಮಸ್ಯೆಗಳು ದೂರವಾಗತಕ್ಕಂಥದ್ದು ಅಂತ. ನಿಮ್ಮ ಹೆಂಡತಿಯ ಸಹಾಯದಿಂದ ನೀವು ಮಾಡತಕ್ಕಂತಹ ಕೆಲಸ ಕಾರ್ಯದಲ್ಲಿ ಒಂದಷ್ಟು ವಿಚಾರಕ್ಕೆ ಲಾಭದಾಯಕವಾಗತ್ತೆ. ಪ್ರಮುಖ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರೆ ಲಾಭ ದ್ವಿಗುಣವಾಗತಕ್ಕಂಥದ್ದು ಅಂತ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಯಾರು ಮದುವೆ ಆಗಿದ್ದವರು ಹೆಂಡತಿಯ ಜೊತೆಗಿದ್ರೆ ಖಂಡಿತವಾಗಿಯೂ ಹೆಂಡತಿಯ ಸಹಕಾರದಿಂದ ನೀವು ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ಅವರು ಬೆಂಬಲವಾಗಿ ನಿಂತ್ಕೊಳ್ತಾರೆ. ಪ್ರಮುಖ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರೆ ಪರಿಪೂರ್ಣ ಸಹಕಾರ, ಪರಿಪೂರ್ಣವಾಗಿ ಮಾನಸಿಕವಾಗಿ ನಿಮ್ಮನ್ನು ಉತ್ತಮ ಧೈರ್ಯಶಾಲಿಯಾಗಿ ಅವರು ವೃದ್ಧಿಯನ್ನು ಮಾಡಿಕೊಡ್ತಕ್ಕಂಥ ಸಹಾಯಗಳನ್ನು ಮಾಡ್ತಾರೆ. ನಿಮ್ಮ ಕೆಲಸ ಕ್ಷೇತ್ರದಲ್ಲೂ ಕೂಡ ಕೊಂಚ ವಿಚಾರದಲ್ಲಿ ಲಾಭದಾಯಕ ಮಾಡಿಕೊಡ್ತಾರೆ. ಅದು ನಿಮಗೆ ಒಳ್ಳೆ ಹೆಸರನ್ನ, ಲಾಭವನ್ನ ಈ ಮಾಸದಲ್ಲಿ ಕಾಣಿಸ್ಕೊಡ್ತಕ್ಕಂಥದ್ದಾಗತ್ತೆ ಅಂತ. ನಿರುದ್ಯೋಗಿಗಳಿಗೆ ಉದ್ಯೋಗದ ಓಕೆ ನಿರುದ್ಯೋಗಿಗಳಿಗೆ ಈ ಮಾಸ ಉತ್ತಮ ಉದ್ಯೋಗದ ಅವಕಾಶವನ್ನ ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅಂತ.
ಖಂಡಿತ ಯಾರು ನಿರುದ್ಯೋಗಿಗಳಿದ್ದೀರಾ, ತುಂಬ ಉದ್ಯೋಗದ ಅವಕಾಶವನ್ನು ಹುಡುಕ್ತಾ ಇದ್ದೀರಾ, ಯಾರು ಕೆಲಸವನ್ನ ಮಾಡ್ತಿರೋ ಕೂಡ ನನಗೆ ಈ ವರ್ಕಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ, ನನ್ನಲ್ಲಿರತಕ್ಕಂಥ ಜ್ಞಾನಕ್ಕೆ ನಾನು ಪಡ್ತಕ್ಕಂಥ ಪರಿಶ್ರಮಕ್ಕೆ ಈ ಕೆಲಸ ನನಗೆ ಸೂಟ್ ಆಗ್ತಾ ಇಲ್ಲ ಅಂಥೇಳಿ ಮನಸ್ಸಲ್ಲಿ ಬೇಜಾರಿದೆ. ತುಂಬ ಜನ ಒಂದು ಕೆಲಸವನ್ನು ಮಾಡ್ತಿದ್ರು ಕೂಡ ತೃಪ್ತಿ ಇಲ್ಲದೆ ನೂರಾರು ಕೆಲಸಕ್ಕೆ ಎಲ್ದಾಡ್ತಾ ಕೆಲಸ ಸಿಗ್ತಾ ಇಲ್ಲ ಅಂತ ಮನಸ್ಸಲ್ಲಿ ಬೇಜಾರನ್ನ ಇಟ್ಕೊಂಡಿದ್ದೀರಾ. ಎಲ್ಲ ಬೇಜಾರಿಗೆ, ಆ ಎಲ್ಲ ಸಮಸ್ಯೆಗಳಿಗೆ ಈ ಮಾಸದಲ್ಲಿ ಫುಲ್ ಸ್ಟಾಪ್ ಸಿಗುತ್ತೆ. ಖಂಡಿತವಾಗಿಯೂ ನಿಮಗೆ ಈ ಮಾಸದಲ್ಲಿ ಉತ್ತಮ ಉದ್ಯೋಗ ಲಭಿಸತಕ್ಕಂಥದ್ದು ಅಂತ. ಮನೆಗೆ ಅತಿಥಿಗಳ ಆಗಮನದಿಂದ ಮನಸ್ಸಿಗೆ ಸಂತೋಷವಾಗತ್ತೆ. ಮನೆಯಲ್ಲಿ ಸಂಭ್ರಮದ ವಾತಾವರಣ ಕೂಡಿರತಕ್ಕಂಥದ್ದು. ಯಾರು ಫುಡ್ ವಿಚಾರವಾಗಿ ಅಂದ್ರೆ ಊಟೋಪಚಾರ ವಿಚಾರವಾಗಿ ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತಾರೋ, ಅದು ಹೋಟೆಲ್ಲೇ ಆಗಿರ್ಬೋದು, ಕ್ಯಾಂಟೀನ್ಗೆ ಆಗಿರ್ಬೋದು, ಸಣ್ಣ ಒಂದು ತಳ್ಳಗಾಡಿಲಿ ಒಂದು ಊಟವನ್ನು ವ್ಯಾಪಾರ ಮಾಡ್ತಕ್ಕಂಥದ್ದಾಗಿರ್ಬೋದು, ಅವರೆಲ್ಲರಿಗೂ ಕೂಡ ವೃಷಭ ರಾಶಿಯಲ್ಲಿದ್ದಂಥವ್ರಿಗೆ ಈ ಮಾಸ ಲಾಭದಾಯಕ ಮಾಸ, ಖಂಡಿತವಾಗಿಯೂ ಲಾಭ ದ್ವಿಗುಣವಾಗತಕ್ಕಂಥದ್ದು ಅಂತ. ಈ ಮಾಸದಲ್ಲಿ ನೀವು ಮಾಡತಕ್ಕಂಥ ಒಂದಷ್ಟು ಸಮಸ್ಯೆಗಳು ನಿಮಗೆ ಸವಾಲಾದರೂ ಕೂಡ ಆ ಸಮಸ್ಯೆಗಳನ್ನು ಎದುರಿಸಿ ಒಳ್ಳೆ ಜಯತ್ವವನ್ನು ಪ್ರಾಪ್ತಿ ಮಾಡ್ಕೊಳ್ತೀರಾ. ಆ ಜಯತ್ವ ಪ್ರಾಪ್ತಿ ಮಾಡ್ಕೊಳ್ಳೋ ಮುಖಾಂತರ ಹಿಂದೆ ಮಾಡಿರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳಿಗೆ ಈ ಮಾಸದಲ್ಲಿ ಪರಿಹಾರವನ್ನು ಕೂಡ ಕೊಂಡ್ಕೊಳ್ತೀರಾ. ಅಂದ್ರೆ ಯಾವುದೋ ಒಂದು ಸಮಸ್ಯೆನ ಈ ವಾರ ಅಂದ್ರೆ ಮೊದಲನೇ ವಾರದಲ್ಲೇ ನೀವು ಉಲ್ಬಣವಾಗತಕ್ಕಂಥ ತರ ಮಾಡ್ಕೊಂಡ್ಬಿಡ್ತೀರಾ. ಗೊತ್ತೋ ಗೊತ್ತಿಲ್ಲದೋ ನಿಮ್ಮ ಕೈಯಾರಿಂದನೇ ಆ ಸಮಸ್ಯೆ ಆಗ್ಬಿಟ್ಟಿರುತ್ತೆ. ಸಮಸ್ಯೆ ನನ್ನಿಂದನೇ ಆಗಿದೆ, ಅದಕ್ಕೆ ಪರಿಹಾರವನ್ನು ಕೊಂಡ್ಕೊಳ್ಬೇಕು ಅಂತ ನೀವೇ ಶ್ರಮಪಟ್ಟು ಕೆಲಸ ಕಾರ್ಯವನ್ನು ಮಾಡಿಕೊಂಡು ಆ ಬಂದಿರತಕ್ಕಂಥ ಸಮಸ್ಯೆಯನ್ನು ದೂರ ಮಾಡ್ಕೊಳ್ತೀರಾ. ಜೊತೆ ಜೊತೆಗೆ ಇಂದಿನ ತಿಂಗಳುಗಳಲ್ಲಿ ಮಾಡಿರ್ತಕ್ಕಂಥ ಸಮಸ್ಯೆಗಳು ಕೂಡ ಈ ಮಾಸದಲ್ಲಿ ಪರಿಹಾರವನ್ನ ಕಂಡುಕೊಳ್ತೀರಾ. ಹಾಗಾಗಿಯೇ ಇಂತಿಷ್ಟು ವಿಚಾರದಲ್ಲಿ ವೃಷಭ ರಾಶಿಯವರಿಗೆ ಲಾಭದಾಯಕವಾಗಿರತಕ್ಕಂಥದ್ದು ಅಂತ. ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಅಂಕಗಳಿಕೆಯನ್ನು ಕಳೆ ತೆಗೆದುಕೊಳ್ಳತಕ್ಕಂಥ ಅವಕಾಶವನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ. ಹಾಗೂ ಸರಸ್ವತಿ ಅನುಗ್ರಹದಿಂದ ಒಳ್ಳೆ ಜಯತ್ವ ನಿಮಗೆ ವಿದ್ಯಾಕ್ಷೇತ್ರದಲ್ಲಿ ಈ ಮಾಸ ಪ್ರಾಪ್ತಿಯಾಗತಕ್ಕಂಥದ್ದು. ಕ್ರೀಡಾಪಟುಗಳಿಗೆ ಯಥೇಚ್ಛವಾಗಿ ಸ್ವಲ್ಪ ಶ್ರದ್ಧೆಯನ್ನಿಟ್ಟು ಪರಿಶ್ರಮವನ್ನು ಹಾಕಿ ಕೆಲಸ ಕಾರ್ಯವನ್ನ ಈ ಮಾಸದಲ್ಲಿ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆ ಹೆಸರನ್ನ ನೀವು ಸಂಪಾದನೆಯನ್ನ ಮಾಡ್ಬೋದು. ಹಾಗೆಯೇ ವೃಷಭ ರಾಶಿಯಲ್ಲಿದ್ದವರಿಗೆ ಭೂ ಖರೀದಿ ಯೋಗವನ್ನ ಆ ಭೂದೇವತೆಯ ವಾಸ್ತುಪುರುಷನ ಅನುಗ್ರಹವಾಗಿ ಈ ಮಾಸ ನಿಮಗೆ ಲಭಿಸಿರತಕ್ಕಂಥದ್ದು ಅಂತ. ಯಾರು ತುಂಬಾ ದಿನದಿಂದ ಅನ್ಕೊಂಡಿರ್ತೀರ ಒಂದು ಸೈಟನ್ನು ಖರೀದಿ ಮಾಡಬೇಕು, ಹೊಲಗದ್ದೆಗಳಲ್ಲಿ ಉಳುಮೆಯನ್ನ ಶುರು ಮಾಡಬೇಕು, ಚೆನ್ನಾಗಿರತಕ್ಕಂತಹ ಫಲವತ್ತಾದ ಭೂಮಿಯನ್ನು ಖರೀದಿ ಮಾಡಬೇಕು ಅಂತ ವೃಷಭ ರಾಶಿಯವರು ಕನಸನ್ನು ಹೊತ್ಕೊಂಡು ತುಂಬ ತಿಂಗಳು ವರ್ಷದಿಂದ ಹುಡುಕಾಟವನ್ನು ಮಾಡಿ ಪರಿಶ್ರಮದಿಂದ ಕೆಲಸ ಕಾರ್ಯವನ್ನು ಮಾಡ್ತಿದ್ರೆ ಖಂಡಿತವಾಗಿಯೂ ಈ ಮಾಸ ಆ ಅಂತಷ್ಟು ವಿಚಾರದಲ್ಲಿ ಲಾಭದಾಯಕ ಮಾಸವಾಗಿರುತ್ತೆ. ಹಾಗೆಯೇ ಭೂ ಖರೀದಿ ಮಾಡತಕ್ಕಂಥ ಯೋಗವನ್ನ ಆ ವಾಸ್ತುಸಹಿತವಾಗಿ ಭೂದೇವತೆ ನಿಮಗೆ ಈ ಮಾಸದಲ್ಲಿ ಲಭಿಸಿಕೊಟ್ಟಿರತಕ್ಕಂಥದ್ದು ಅಂತ.
ದೂರದ ಪ್ರಯಾಣವನ್ನು ಮಾಡಬೇಕಾದ್ರೆ ಜಾಗ್ರತೆಯಿಂದ ವೃಷಭ ರಾಶಿಯವರು ಪ್ರಯಾಣ ಮಾಡತಕ್ಕಂಥದ್ದು. ಇಲ್ಲದಿದ್ದರೆ ಸಂಪೂರ್ಣ ಪ್ರಯಾಣ ನಷ್ಟದಿಂದ, ಕಷ್ಟದಿಂದ, ಅಪಘಾತವನ್ನು ಸಹಿತ ನಾನಾ ರೀತಿಯ ಸಮಸ್ಯೆಗಳು ನಿಮಗೆ ಬಾಧಿಸತಕ್ಕಂಥದ್ದು. ಹಾಗಾಗಿಯೇ ದೂರದ ಪ್ರಯಾಣವನ್ನು ಮಾಡಬೇಕಾದ್ರೆ ವೃಷಭ ರಾಶಿಯವರು ಆದಷ್ಟು ಜಾಗ್ರತೆಯನ್ನು ವಹಿಸತಕ್ಕಂಥದ್ದು. ನಾನಾ ರೀತಿಯ ತೊಂದರೆಗಳು, ಚಿಂತೆಗಳು ನಿಮಗೆ ಬಾಧಿಸತಕ್ಕಂಥದ್ದು. ಅತಿಯಾದ ಚಿಂತೆ ನಿಮ್ಮ ಆರೋಗ್ಯದ ಸಮಸ್ಯೆಗಳನ್ನ ದ್ವಿಗುಣ ಮಾಡುತ್ತೆ. ಅಧಿಕವಾದ ಕೆಲಸದ ಒತ್ತಡ ನಿಮ್ಮನ್ನ ಮಾನಸಿಕವಾಗಿ ಕುಗ್ಸತಕ್ಕಂಥದ್ದು ಅಂತ. ಅಂದ್ರೆ ಎಷ್ಟೇ ಕಷ್ಟಪಟ್ಟು ಕೆಲಸವನ್ನು ಮಾಡಿದ್ರೂ ಕೂಡ ಲಾಭ ಕಮ್ಮಿ ಇರುತ್ತೆ. ಕೆಲಸದ ಒತ್ತಡ ಈ ಮಾಸದಲ್ಲಿ ಕೊಂಚ ಮಟ್ಟಿಗೆ ಜಾಸ್ತಿಯೇ ಇರುತ್ತೆ. ವೃಷಭ ರಾಶಿಯವರು ವರ್ಕ್ ಬ್ಯಾಲೆನ್ಸನ್ನು ಆದಷ್ಟು ಸಂಯಮದಿಂದ ಬುದ್ಧಿಶಕ್ತಿಯನ್ನು ಉಪಯೋಗಿಸಿಕೊಂಡು ಕೆಲಸವನ್ನು ಮಾಡಿದರೆ ಈ ಮಾಸ ಲಾಭದಾಯಕ ಮಾಸ. ಇಲ್ಲದಿದ್ದರೆ ಸಂಪೂರ್ಣ ಮಾಸ ಒತ್ತಡದಿಂದ ಕೂಡಿರತಕ್ಕಂಥದ್ದು ಅಂತ. ಈ ಮಾಸದಲ್ಲಿ ಸ್ತ್ರೀಯರೊಂದಿಗೆ ವ್ಯವಹರಿಸಬೇಕಾದ್ರೆ ತುಂಬ ಜಾಗ್ರತೆಯಿಂದ ವ್ಯವಹರಿಸತಕ್ಕಂಥದ್ದು. ಇಲ್ಲದಿದ್ದರೆ ಅಪನಿಂದನೆಗಳು ಅಥವಾ ಅವರಿಂದ ನಾನಾ ರೀತಿಯ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ ಅಂತ. ಅಂದರೆ ಹೆಣ್ಮಕ್ಳ ಜೊತೆಗೆ ಯಾವ್ದಾದ್ರು ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇದ್ರೆ ವೃಷಭ ರಾಶಿಯಲ್ಲಿರತಕ್ಕಂಥವ್ರು ಜಾಗ್ರತೆಯಿಂದ ವ್ಯವಹರಿಸಿ. ಕೊಂಚ ಮಟ್ಟಿಗೆ ತಪ್ಪಿಲ್ಲ ಅಂದ್ರೂ ಕೂಡ ನಿಮ್ಮದೇ ತಪ್ಪು ಅಂತೇಳಿ ಸಮಾಜದ ಹತ್ರ ಬಿಂಬಿಸತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಮನಸ್ಸಿಗೂ ಕೂಡ ಬೇಜಾರು, ಮಾನಕ್ಕೆ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವೂ ಆಗತ್ತೆ. ಅದೇ ರೀತಿ ಈ ಇಷ್ಟೆಲ್ಲ ವಿಚಾರಗಳು ನಿಮಗೆ ಕಷ್ಟಕರ ಅಂಥೇಳಿ ಈ ಮಾಸ ಅನ್ಸೋ ಥರ ಮಾಡಿಬಿಡತ್ತೆ ಅಂತ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಮಾಸ ಸಹ ಉದ್ಯೋಗಿಗಳೊಂದಿಗೆ ಕಲಹ, ಜಗಳ ಹಾಗೂ ಮನಸ್ತಾಪದಿಂದ ಕೂಡಿರತಕ್ಕಂಥ ಮಾಸವಾಗತಕ್ಕಂಥದ್ದು ಅಂತ. ಅಂದರೆ ನೀವೆಷ್ಟೇ ಕೆಲಸ ಕಾರ್ಯವನ್ನ ಅಚ್ಚುಕಟ್ಟಾಗಿ ಮಾಡಿದ್ರು ಕೂಡ, ನಿಮ್ಮ ಸಹೋದ್ಯೋಗಿಗಳಿಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡಿದ್ರು ಕೂಡ ನಿಮ್ಮ ವಿರುದ್ಧ ಅವರೇ ಒಂದಷ್ಟು ಷಡ್ ಷಡ್ಯಂತ್ರಗಳನ್ನು ಸೃಷ್ಟಿ ಮಾಡ್ತಾರೆ. ಖಂಡಿತವಾಗಿಯೂ ನಿಮ್ಮ ವಿರುದ್ಧ ಪಿತೂರಿಗಳನ್ನು ಮಾಡ್ತಾರೆ. ಅದು ನಿಮ್ಮ ಮನಸ್ಸಿಗೆ ತುಂಬ ಘಾಸಿಯಾಗತ್ತೆ. ಮಾನಸಿಕವಾಗಿ ಕುಗ್ತೀರಾ. ಇಷ್ಟೆಲ್ಲ ಸಹಾಯವನ್ನ ವ್ಯಕ್ತಿಗೆ ಮಾಡಿದ್ರು ಕೂಡ ಆತ ನನ್ನ ವಿರುದ್ಧ ಇಷ್ಟೆಲ್ಲ ದ್ವೇಷವನ್ನ ಸಾಧಿಸ್ತಾ ಇದ್ದಾರ, ನಾನು ಮಾಡಿರ್ತಕ್ಕಂಥ ತಪ್ಪೇ ಇಲ್ಲ, ಆದರೂ ಕೂಡ ನನ್ನನ್ನೇ ತಪ್ಪಿಸ ಸ್ಥಾನದಲ್ಲಿ ನಿಲ್ಲಿಸ್ಕೊಂಡಿದ್ದಾರಲ್ಲ ಅಂತೇಳಿ ಮನಸ್ಸಿಗೆ ಘಾಸಿ ಆಗತಕ್ಕಂಥದ್ದು. ಅದು ಮಾನಸಿಕವಾಗಿ ಯಥೇಚ್ಛ ಒತ್ತಡವನ್ನು ಕೊಡತಕ್ಕಂಥದ್ದು. ಮಾನಸಿಕವಾಗಿ ಕುಗ್ತೀರ. ಯಾವುದೇ ರೀತಿಯ ಈ ಕುಗ್ಗತಕ್ಕಂಥ ಅವಕಾಶಗಳನ್ನು ಸೃಷ್ಟಿ ಮಾಡ್ಕೊಳ್ಬೇಡಿ. ಜಾಗೃತವಾಗಿ ಕೆಲಸವನ್ನು ಮಾಡಿದರೆ ಖಂಡಿತ ಯಾರೂ ಕೂಡ ನಿಮಗೆ ಯಾವುದೇ ರೀತಿಯ ಕಷ್ಟವನ್ನು ಅಥವಾ ತೊಂದರೆಗಳನ್ನು ಕೊಡೋದಿಲ್ಲ. ಈ ಮಾಸ ಅತಿಯಾಗಿ ಕೆಲಸ ಕಾರ್ಯದಲ್ಲಿ ತೊಡಗಿಸಿಕೊಂಡರೆ, ಶ್ರಮಪಟ್ಟು ಕೆಲಸವನ್ನು ಮಾಡಿದರೆ ಮಾತ್ರ ನಿಮಗೆ ಜಯತ್ವ ಪ್ರಾಪ್ತಿಯಾಗತಕ್ಕಂಥ. ಅಂದರೆ ಅತಿಯಾದ ಕಷ್ಟಪಟ್ಟು ಇಷ್ಟಪಟ್ಟು ಶ್ರಮದಿಂದ ಕೆಲಸವನ್ನು ಮಾಡತಕ್ಕಂಥದ್ದು. ಎಷ್ಟು ಶ್ರಮಪಟ್ಟು ಕೆಲಸವನ್ನು ಮಾಡ್ತೀರೋ ಅಷ್ಟು ಲಾಭವನ್ನು ವೃಷಭ ರಾಶಿಯವರು ಪಡ್ಕೊಳ್ತೀರಾ. ಶ್ರಮ ಕಮ್ಮಿ ಆಯಿತು ಅಂದರೆ ಖಂಡಿತವಾಗಿಯೂ ಲಾಭವೂ ಕೂಡ ಕಮ್ಮಿ ಆಗ್ತಾ ಬರತಕ್ಕಂಥದ್ದು ಅಂತ. ಅದೇ ರೀತಿ ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಈ ಮಾಸ ಲಾಭದಾಯಕ ಮಾಸವಲ್ಲ. ಯಾರು ಸರ್ಕಾರಿ ಉದ್ಯೋಗಿಗಳಿದ್ದೀರೋ ಅಥವಾ ಅಧಿಕಾರಿಗಳಿದ್ದೀರೋ, ಟ್ರಾನ್ಸ್ಫರ್ಸ್ ಅಪೇಕ್ಷೆಗಳಿದ್ರೆ, ಪ್ರಮೋಷನ್ ಅಪೇಕ್ಷೆಗಳಿದ್ರೆ, ಅಥವಾ ಯಾವುದಾದ್ರೂ ಒಂದಷ್ಟು ಉನ್ನತ ಹುದ್ದೆಗಳಿಗೆ ಹೋಗಬೇಕು ಅಂತ ಅವಕಾಶಗಳು ಲಭಿಸುತ್ತಾ ಅಂತ ಪ್ರಯತ್ನ ಪಟ್ಟರೆ ಖಂಡಿತ ನಿಮ್ಮೆಲ್ಲ ಪ್ರಯತ್ನಗಳಿಗೆ ಈ ಮಾಸ ಲಾಭ ಖಂಡಿತ ಇರೋದಿಲ್ಲ. ನಿಮ್ಮೆಲ್ಲ ಪ್ರಯತ್ನಗಳಿಗೆ ನಿಮಗೆ ಲಾಭವೇ ಸಿಗದೆ ಏನೋ ಒಂಥರ ಹತಾಶೆ, ಬೇಜಾರು ನಿಮಗೆ ಕಾಣಿಸತಕ್ಕಂಥದ್ದು ಅಂತ. ಇನ್ನು ರಾಜಕಾರಣಿಯ ವಿಷಯಕ್ಕೆ ಬಂದರೆ ರಾಜಕಾರಣಿಗಳಿಗೆ ಈ ಮಾಸ ಶುಭದ ಮಾಸವಲ್ಲ. ಖಂಡಿತವಾಗಿಯೂ ಸ್ಥಾನಮಾನವನ್ನು ಕಳ್ಕೊಳ್ಳತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಮನಸ್ಸಿಗೆ ನಾನಾ ರೀತಿಯ ವಿಚಾರಗಳು ಗೊಂದಲವನ್ನ, ಸಂಕಷ್ಟವನ್ನ ತಂದುಕೊಡತಕ್ಕಂತಹ ಪರಿಸ್ಥಿತಿಗಳು ಉಲ್ಬಣವಾಗತಕ್ಕಂಥದ್ದು ಅಂತ. ವೃತ್ತಿಯಲ್ಲಿ ವೃತ್ತಿ ತಿರುಗಾಟಗಳು ಜಾಸ್ತಿ ಇರುತ್ತೆ. ನಿರುತ್ಸಾಹ ಕೊಂಚ ಮಟ್ಟಿಗೆ ನಿಮಗೆ ಈ ಮಾಸದಲ್ಲಿ ಬಾಧಿಸತಕ್ಕಂಥದ್ದು ಅಂತ. ವೃಷಭ ರಾಶಿಯವರು ಈ ಮಾಸದಲ್ಲಿ ಗಣಪತಿಯ ಆರಾಧನೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಬರತಕ್ಕಂತಹ ಎಲ್ಲ ಸಮಸ್ಯೆಗಳನ್ನ, ವಿಘ್ನಗಳನ್ನ ಗಣಪತಿಯೇ ಮುಂದೆಂತೂ ದೂರ ಮಾಡಿ ನಿಮ್ಮ ಮನಸ್ಸಿನ ಎಲ್ಲ ಅಭಿಲಾಷೆಗಳನ್ನ ಆ ಭಗವಂತ ಈಡೇರಿಸಿಕೊಡ್ತಾನೆ. ಹತ್ತಿರದಲ್ಲಿರತಕ್ಕಂಥ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣಪತಿಗೆ ಒಂದು ನಮಸ್ಕಾರವನ್ನು ಪ್ರಾರಂಭ ಮಾಡತಕ್ಕಂಥದ್ದು. ಯಾವುದೇ ಕೆಲಸ ಕಾರ್ಯವನ್ನ ಈ ಮಾಸದಲ್ಲಿ ಪ್ರಾರಂಭಿಸಬೇಕು ಅಂತಂದ್ರೆ ಮನಸ್ಸಿನಲ್ಲಿ ಗಣಪತಿಯನ್ನು ಒಂದ್ಸಲಿ ನೆನೆಸಿ ಯಾವುದೇ ರೀತಿಯ ಸಂಕಷ್ಟವನ್ನ, ವಿಘ್ನಗಳನ್ನ ಭಗವಂತ ಕೊಡಬೇಡ, ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ನೀನೇ ಮುಂದೆ ನಿಂತು ದೂರ ಮಾಡಿ ನನ್ನ ಮನಸ್ಸಿನ ಅಭಿಲಾಷೆಗಳನ್ನ ಈಡೇರಿಸಿಕೊಡುವಂತ ಬೇಡ್ಕೊಂಡು ಕೆಲಸವನ್ನು ಪ್ರಾರಂಭಿಸಿ ಖಂಡಿತವಾಗಿಯೂ ಜಯತ್ವ ಕಟ್ಟಿಟ್ಟ ಬುತ್ತಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನನ್ನೆಲ್ಲ ಪ್ರೇಕ್ಷಕರು, ಎಲ್ಲ ವೀಕ್ಷಕರು ಉತ್ತಮ ಆರೋಗ್ಯದಿಂದ ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ಆ ಭಗವಂತನ ಅನುಗ್ರಹದಿಂದ ಒಳ್ಳೆ ಲಾಭವನ್ನ, ಯಶಸ್ಸನ್ನ ಕರುಣಿಸ್ಕೊಡ್ಲಿ ಆ ಭಗವಂತ ಅಂತೇಳಿ ನಾನು ಪ್ರಾರ್ಥಿಸ್ಕೊಳ್ತೇನೆ. ಶುಭಮಸ್ತು.